Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೂ ತುಂಬಾ ಯೂಸ್ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗಾದರೆ ತಡ ಯಾಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟಿಪ್ ಏನಂದರೆ, ನಾವು ಏನಕ್ಕಾದರೂ ಈಗ ಪ್ರತಿಯೊಂದು ಅಪ್ಲಿಕೇಶನಲ್ಲೂ ಕೂಡ ನಾವು ಸೈನ್ ಅಲ್ಲದೆ ನಮ್ಮ ಹತ್ರ ತಮ್ ಪ್ರಿಂಟ್ ಅನ್ನೋದು ಕಂಪಲ್ಸರಿಯಾಗಿ ತಗೊತಾರೆ. ಈಗ ಔಟ್ಸೈಡ್ ಎಲ್ಲಾದರೂ ಆಫೀಸಲ್ಲೋ ಇಲ್ಲಾಂದರೆ ಬೇರೆ ಎಲ್ಲಾದರೂ ಔಟ್ಸೈಡ್ ಏನಾದರೂ ಹೋದರೆ ಅಲ್ಲಿ ನಮಗೆ ಸ್ಟಾಂಪ್ ಪ್ಯಾಡ್ ಅನ್ನೋದು ಇರುತ್ತೆ, ಈಸಿಯಾಗಿ ನಾವು ತಮ್ ಪ್ರಿಂಟ್ ಅನ್ನೋದು ಕೊಡ್ಬೋದು. ಆದರೆ ಮನೆಯಲ್ಲಿ ಏನಾದರೂ ನೀವು ಫಾರಮನ್ನು ಫಿಲ್ ಮಾಡ್ತಿದ್ದರೆ, ಇಲ್ಲಾಂದರೆ ಯಾವುದಾದ್ರೂ ಅಪ್ಲಿಕೇಶನ್ಗೆ ಅಪ್ಲೈ ಮಾಡ್ತಾಯಿದ್ರೆ ಅಂಥ ಟೈಮಲ್ಲಿ ನೀವು ಮನೆಯಲ್ಲೇ ತಮ್ ಪ್ರಿಂಟ್ ಕೊಡಬೇಕು ಅಂದರೆ ಯಾವ ರೀತಿ ಟ್ರೈ ಮಾಡ್ಬೋದು ಅಂತ ನನಗೆ ತೋರಿಸ್ತಾ ಇದ್ದೀನಿ. ಅಂದರೆ ಯಾವುದೇ ನಮಗೆ ಸ್ಟಾಂಪ್ ಪ್ಯಾಡ್ ಇಲ್ಲದೇ ಮನೆಯಲ್ಲಿರುವ ವಸ್ತುಗಳನ್ನ ಬಳಸ್ಕೊಂಡು ಈಸಿಯಾಗಿ ಇಲ್ಲಿ ನಾವು ತಮ್ ಪ್ರಿಂಟ್ ಅನ್ನೋದು ಕೊಡ್ಬೋದು. ಅದಕ್ಕೆ ನಾನು ಬಳಸಿರೋದು ನೋಡಿದ್ರಲ್ಲ ಉಜಾಲ. ಈಗ ವೈಟ್ ಬಟ್ಟೆಗಳಿಗೆ ನಾವು ಉಜಾಲ ನೀಲಿ ಬಳಸ್ತಿರ್ತೀವಲ್ಲ, ಅದನ್ನು ತಗೊಂಡು ಸ್ವಲ್ಪ ಹತ್ತಿ ಮೇಲೆ ಆ ನೀಲಿಯನ್ನು ಹಾಕಿಬಿಟ್ಟು ಸ್ವಲ್ಪ ಹಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನಮ್ಗೆ ಹತ್ತಿ ಎಲ್ಲ ನೀಟಾಗಿ ಅದನ್ನು ಉಜಾಲ ನೀಲಿಯನ್ನು ಹೀರ್ಕೊಬಿಡುತ್ತೆ. ಆಮೇಲೆ ಈಗ ನೀವು ಟೈಟಾಗಿ ನೀವು ಯಾವುದು ತಂಬನ್ನು ಪ್ರಿಂಟ್ ಮಾಡಬೇಕು ಅಂದ್ಕೊಂಡಿದ್ದೀರ ಅದನ್ನು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿಕೊಂಡು ಆಮೇಲೆ ಈ ರೀತಿ ಇಟ್ಟರೆ ನಮಗೆ ನೀಟಾಗಿ ಹೆಬ್ಬೆಟ್ಟು ಅನ್ನೋದು ಬರುತ್ತೆ. ಈ ರೀತಿ ಈಸಿಯಾಗಿ ನೀವು ಮನೇಲಿ ಏನಾದರೂ ತಮ್ಮ ಪ್ರಿಂಟ್ ಕೊಡಬೇಕು ಅಂದ್ಕೊಂಡ್ರೆ ಸ್ಟಾಂಪ್ ಪ್ಯಾಡ್ ಇಲ್ಲದೇ ಈಸಿಯಾಗಿ ಈ ರೀತಿ ಮಾಡ್ಕೋಬೋದು ನೋಡಿ. ಈಗ ನಾನು ಒಂದು 2 ಸೆಕೆಂಡ್ ಬಿಟ್ಟು ಆಮೇಲೆ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಅದು ಅಡ್ಸೋಗ್ತಾಯ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಎಷ್ಟೇ ಜೋರಾಗಿ ಟೈಟಾಗಿ ಏನೇ ಅಂದರೂ ಕೂಡ ನಮಗೆ ಅದು ಸ್ವಲ್ಪನೂ ಅಡ್ಸೋಗೋದಿಲ್ಲ. ನಾನು ಬೆರಳಿಗೆ ನೋಡಿ ತೋರಿಸ್ತಾ ಇದ್ದೀನಿ, ಎಲ್ಲೂ ಕೂಡ ಅಡ್ಸೋಗೋದಿಲ್ಲ. ತುಂಬ ಚೆನ್ನಾಗಿ ಇದು ಅಂಟ್ಕೊಂಡಿದೆ. ಜಸ್ಟ್ ಇದಕ್ಕೆ ಬೇಕಾಗಿರೋದು ನಮಗೆ ಒಂದು ಉಜಾಲ ನೀಲಿ ಬಾಟ್ಲಿದ್ರೆ ಸಾಕು. ಒಂದೊಂದು ಟೈಮ್ ಈ ರೀತಿ ದುಡ್ಡು ನೋಟುಗಳು ಬೇಗನೆ ಹರಿದೋಗುತ್ತೆ. ಅದು ಯಾವ ರೀತಿ ಆಗಿರುತ್ತೋ ನಮಗೆ ಗೊತ್ತಾಗೋದಿಲ್ಲ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, 10 ರೂಪಾಯಿ ನೋಟು ಎರಡು ಕಡೆಯೂ ಕೂಡ ನನಗೆ ಹರಿದೋಗಿದೆ. ಇದು ಬಂದುಬಿಟ್ಟು ಈ ರೀತಿ ಮಡಚಿಟ್ಟಿದ್ರೆ ನನ್ನ ಮಕ್ಕಳು ಕತ್ರಿ ತಗೊಂಡು ಜಸ್ಟ್ ಹಂಗೆ ಕಟ್ ಮಾಡಿಬಿಟ್ಟಿದ್ದಾರೆ, ಹಂಗಾಗಿ ಆ ರೀತಿ ಹರಿದೋಗ್ಬಿಟ್ಟಿದೆ. ಬೈ ಮಿಸ್ಟೇಕ್ ಆದರೂ ಕೂಡ, ಇಲ್ಲ ಮಕ್ಳ ಕೈಗೆ ಸಿಕ್ಕಿದ್ರು ಕೂಡ ಕೆಲವೊಂದು ಟೈಮ್ ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಸೆಲ್ಲೋ ಟೇಪ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಅವ್ರು ಬೇಗನೆ ಐಡೆಂಟಿಫೈ ಮಾಡಿಬಿಟ್ಟು ಅವರು ಕೆಲವೊಂದು ಟೈಮಲ್ಲಿ ಶಾಪುಗಳಲ್ಲಿ ಕೊಟ್ಟರೆ ಸೆಲ್ಲೋ ಟೇಪ್ ಹಾಕಿರೋ ದುಡ್ಡನ್ನ ತಗೊಳ್ಳೋದಿಲ್ಲ. ಅದಕ್ಕೆ ಏನು ಮಾಡ್ಬೋದು ಅಂದರೆ, ಈ ರೀತಿ ಮೇಣದ ಬತ್ತಿ ಇರುತ್ತಲ್ಲ, ಅದನ್ನು ಆ ಮೇಣದ ಬತ್ತಿ ಕೊನೆ ಇರುತ್ತಲ್ಲ ಅಲ್ಲಿ ಸ್ವಲ್ಪ ಹಾಗೆ ಬಿಸಿ ಮಾಡಿಕೊಂಡ್ರೆ ನಮಗೆ ಆ ಮೇಣ ಅನ್ನೋದು ಬರುತ್ತಲ್ಲ, ಅದರಿಂದ ಈ ರೀತಿ ಎಲ್ಲ ಅರ್ಧೋಗೈತೋ ಅಲ್ಲಿ ಈ ರೀತಿ ಆ ಮೇಣ ಬಿಸಿ ಇರುವಾಗಲೇ ಸ್ವಲ್ಪ ಆ ಮೇಣವನ್ನು ಈ ರೀತಿ ಹಾಕ್ಬಿಟ್ಟು ಕೈಯಲ್ಲಿ ಹಿಂಗೆ ಅಂದರೆ ಸಾಕು, ಎಷ್ಟು ಚೆನ್ನಾಗಿ ನಮಗೆ ಅಂಟ್ಕೊಳ್ಳುತ್ತೆ ಗೊತ್ತಾ. ಈಗ ಒಂದು ಸ್ವಲ್ಪ ಡ್ರೈ ಆಗೋಕ್ಕೆ ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಮ್ಗೆ ಅಲ್ಲಿ ನೋಟ್ ಅರ್ಧೋಗಿದೆ ಅಂತಲೇ ಗೊತ್ತಾಗೋದಿಲ್ಲ. ಜಸ್ಟ್ ಮೇಲೆ ಸ್ವಲ್ಪ ಕೋಟಿಂಗ್ ಥರ ನಮಗೆ ಮೇಣ ಅನ್ನೋದೊಂದು ಸ್ವಲ್ಪ ಕಾಣಿಸುತ್ತೆ. ಬಟ್ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೆಲ್ಲೋ ಟೇಪ್ಗಿಂತ ಇದು ತುಂಬ ಚೆನ್ನಾಗಿರುತ್ತೆ. ನಾವು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯೋಂಥ ಟೈಮಲ್ಲಿ, ಇಲ್ಲಾಂದರೆ ಬಾತ್ರೂಮಲ್ಲಿ ಸ್ನಾನ ಮಾಡೋಂಥ ಟೈಮಲ್ಲಿ ಬೇಗನೆ ರಿಂಗ್ ಲೂಸ್ ಆಗಿಬಿಟ್ಟು ಈ ರೀತಿ ಉದುರೋಗ್ತಾ ಇರುತ್ತೆ. ಯಾಕೆ ಅಂದರೆ ನಮಗೆ ನಾರ್ಮಲಾಗಿ ಈ ರೀತಿ ಬರ್ತಾ ಇದೆ, ಸ್ವಲ್ಪ ಸೋಪ್ ತಗಲಿದ್ರೆ ಇನ್ನೂ ರಿಂಗ್ ಅನ್ನೋದು ಲೂಸಾಗಿ ಬೇಗ ಬಿದ್ದೋಗ್ತಾ ಇರುತ್ತೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ, ನಾವು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯೋಂಥ ಟೈಮಲ್ಲಿ ಹೆಂಗೋ ಇದು ಲೂಸ್ ಇರುತ್ತೆ ಅಂತ ಹೇಳ್ಬಿಟ್ಟು ತೆಗೆದು ಎಲ್ಲ ಒಂದು ಕಡೆ ಇಟ್ಬಿಡ್ತೀವಿ. ಪಾತ್ರೆ ತೊಳೆಯೋ ಕೆಲಸ ಮತ್ತು ಆ ಕೆಲಸ ಆದಮೇಲೆ ಹಂಗೆ ಅದನ್ನು ಮರ್ತೋಗ್ಬಿಟ್ಟು ಒಂದೊಂದು ಟೈಮ್ ಹಾಕ್ಕೊಳ್ಳೋದೇ ಇಲ್ಲ, ಇನ್ನೊಂದು ಟೈಮ್ ಮರ್ತೋಗ್ಬಿಟ್ಟು ಎಲ್ಲಿಟ್ಟಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಒಂದು ಮ್ಯಾಚ್ ಬಾಕ್ಸನ್ನು ತಗೊಂಡು ಅದಕ್ಕೆ ಒಂದು ಕಡೆ ಡಬಲ್ ಸೈಡೆಡ್ ಟೇಪನ್ನು ಹಾಕ್ಬಿಟ್ಟು ಎಲ್ಲ ಒಂದು ಕಡೆ, ಅಂದರೆ ನಿಮ್ಗೆ ಅಡುಗೆ ಮನೆಯಲ್ಲಿ ಒಂದು ಐಡಿಯಾ ಇರುತ್ತಲ್ಲ, ಯಾರು ನೋಡದೇ ಇರೋಂಥ ಜಾಗ, ಈ ರೀತಿ ಕಬೋರ್ಡ್ ಕೆಳಗಡೆ ಎಲ್ಲ ಒಂದು ಕಡೆ ಈ ರೀತಿ ಅಂಟಾಕ್ಬಿಟ್ಟು ನೀವು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯೋಂಥ ಟೈಮಲ್ಲಿ ತೆಗೆದು ರಿಂಗನ್ನು ಈ ರೀತಿ ಅದರ ಒಳಗಡೆ ಇಟ್ಕೊಂಡ್ರೆ ನಿಮ್ಗೆ ಮತ್ತೆ ಎಲ್ಲ ಕೆಲಸ ಆದಮೇಲೆ ಈಸಿಯಾಗಿ ತಗೋಬೋದು. ಅಕಸ್ಮಾತ್ ನೀವು ಮರ್ತೋದ್ರೂ ಕೂಡ ನಮ್ಗೆ ಅಡುಗೆ ಮನೆಯಲ್ಲಿ ಅದೇ ಪ್ಲೇಸಲ್ಲಿ ಇರುತ್ತೆ ಅನ್ನೋ ಒಂದು ಐಡಿಯಾ ಇರುತ್ತೆ, ಮತ್ತು ತಗೋಬಹುದು. ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಇಲ್ಲಾಂದರೆ ರಸಂ ಪುಡಿ, ಈ ರೀತಿ ಮನೇಲಿ ಏನಾದರೂ ರೆಡಿ ಮಾಡಿಕೊಂಡ್ರೆ ಪುಡಿಗಳನ್ನು ನಾವು ಸ್ವಲ್ಪ ಸ್ವಲ್ಪ ಅಂತೂ ರೆಡಿ ಮಾಡ್ಕೊಳ್ಳಲ್ಲ. ಮಿನಿಮಮ್ ಒಂದು 6 ತಿಂಗಳು ಇಲ್ಲಾಂದರೆ ಒಂದು ವರ್ಷಕ್ಕಾಗೋವರೆಗೂ, ಅಂದರೆ ಅಷ್ಟಾದರೂ ಮಾಡಿಟ್ಕೊತೀವಿ. ಈಗ ಆ ವರ್ಷದವರೆಗೂ ನಾವು ಅದನ್ನು ಮೇಂಟೈನ್ ಮಾಡಬೇಕು, ಅದ್ರ ಫ್ಲೇವರ್ ಹಾಗೇ ಇರಬೇಕು. ಫಸ್ಟು ಮಾಡಿರ್ತೀವಲ್ಲ ಆ ಡೇಯಿಂದ ಲಾಸ್ಟ್ ಎಂಡ್ ಆಗೋವರೆಗೂ ಕೂಡ ನಮಗೆ ಸೇಮ್ ಫ್ಲೇವರಲ್ಲೇ ಇರಬೇಕು, ಚೆನ್ನಾಗಿರಬೇಕು ಅಂದ್ಕೊಂಡ್ರೆ ಫಸ್ಟ್ ಟೈಮ್ ಮಾಡಿದ ತಕ್ಷಣ ಒಂದು ದೊಡ್ಡ ಬಾಕ್ಸಲ್ಲಿ ಎಲ್ಲನೂ ಹಾಕಿಟ್ಕೊಂಡು ಈ ರೀತಿ ಟೈಟಾಗಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಮತ್ತು ನಾವು ಡೈಲಿ ಬಳಸೋಕ್ಕೆ ಇನ್ನೊಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿರಬೇಕು. ಈಗ ದೊಡ್ಡ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡಿದ್ದೀವಲ್ಲ, ಅದಕ್ಕೆ ಈ ರೀತಿ ಚಕ್ಕೆ, ಇದು ದೊಡ್ಡ ಚಕ್ಕೆ ನೋಡಿ, ಈ ದೊಡ್ಡ ಚಕ್ಕೆನು ಇನ್ನೂ ದೊಡ್ಡ ಬಾಕ್ಸ್ ಆದರೆ ಒಂದು 4-5 ಹಾಕಿಡಬಹುದು. ಈ ರೀತಿ ಚಕ್ಕೆಗಳು ಒಂದೆರಡನ್ನು ಹಾಕಿ ಇದ್ರ ಒಳಗಡೆ ಈ ರೀತಿ ಪ್ರೆಸ್ ಮಾಡಿ ಇಟ್ಬಿಟ್ಟು ಟೈಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿಟ್ಟರೆ ನಮಗೆ ನಾವು ಒಂದು ವರ್ಷದವರೆಗೂ ಕೂಡ ನಮ್ಗೆ ಅದೇ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ನಾವು ಚಕ್ಕೆ ಹಾಕಿರೋದ್ರಿಂದ ಆ ಮಸಾಲೆ ಅನ್ನೋದು ಕೂಡ ನಮಗೆ ಒಳ್ಳೆ ಘಮ ಘಮ ಅನ್ನೋದು ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಇಲ್ಲಿ ನಾನು ಆಗಲೇ ಹೇಳ್ದಂಗೆ ನಾವು ಡೈಲಿ ಬಳಸೋಕ್ಕೆ ಸಪ್ರೇಟ್ ಇಟ್ಕೋಬೇಕು, ಮತ್ತು ಜಾಸ್ತಿ ಇರುವಂಥದ್ದನ್ನು ಈ ರೀತಿ ಸಪ್ರೇಟ್ ಬಾಕ್ಸಲ್ಲಿ ಹಾಕಿಟ್ಕೋಬೋದು. ಸೇಮ್ ಇದನ್ನು ರಸಂ ಪುಡಿ, ಧನಿಯಾ ಪುಡಿ, ಅಚ್ಚದ ಖಾರ ಪುಡಿ ಎಲ್ಲದಕ್ಕೂ ಕೂಡ ಇದೇ ರೀತಿ ನೀವು ಮಾಡ್ಕೋಬಹುದು. ಈ ರೀತಿಯ ಗಾಜು ಪ್ಲೇಟುಗಳು, ಗಾಜು ಬೌಲು, ಇಲ್ಲಾಂದರೆ ಪಿಂಗಾಣಿದಾಗಲಿ ಏನೇ ಆಗಲಿ ನಾವು ಒಂದರ ಮೇಲೆ ಒಂದು ಈ ರೀತಿ ಹಾಕಿ ಇಡ್ತೀವಿ. ಈ ರೀತಿ ಹಾಕಿರೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಗೆರೆಗಳನ್ನೋದು ಬೀಳುತ್ತೆ. ಮತ್ತು ಈಸಿಯಾಗಿ ಮಕ್ಕಳೇನಾದರೂ ಒಂದು ಕಿತ್ತೊಳಕ್ಕೆ ಹೋದರೆ ಎಲ್ಲನೂ ಕೂಡ ಬಂದು ಬಿದ್ದೋಗಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಈ ರೀತಿ ಏನಾದರೂ ಆನ್ಲೈನಲ್ಲಿ ಬುಕ್ ಮಾಡಿದಾಗ ನಮಗೆ ಈ ರೀತಿ ಬಬುಲ್ ರ್ಯಾಪಲ್ಲಿ ನಮಗೆ ಸುತ್ತ ಕೊಟ್ಟಿರ್ತಾರೆ. ಅದನ್ನು ತಗೊಂಡು ನೀವು ಸೈಜ್ ನೋಡಿಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಆ ಪ್ಲೇಟ್ ಸೈಜ್ ನೋಡಿಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಬಬುಲ್ ರ್ಯಾಪ್ ಹಾಕಿ ಮತ್ತು ಅದ್ರ ಮೇಲೆ ಪ್ಲೇಟು, ಮತ್ತು ಪ್ಲೇಟ್ ಮೇಲೆ ಬಬುಲ್ ರ್ಯಾಪ್ ಹಾಕಿ ಈ ರೀತಿ ಇಟ್ಕೊಂಡ್ರೆ ನಮಗೆ ಎಷ್ಟೇ ದಿನ ಆದರೂ ಚೆನ್ನಾಗಿ ಬಾಳಿಕೆ ಅನ್ನೋದು ಬರುತ್ತೆ. ಯಾಕಂದರೆ ಅದು ಕೆಳಗಡೆ ಈಗ ಇನ್ನು ಒಂದು ಪ್ಲೇಟು ಇನ್ನೊಂದು ಪ್ಲೇಟ್ಗಳಿಗೆ ತಗಲ್ತಾ ಇದ್ದರೆ ಏನಾಗುತ್ತೆ ಅಂದರೆ ಗೆರೆಗಳು ಬೀಳ್ತಾ ಇರುತ್ತೆ. ಮತ್ತು ಸಡನ್ನಾಗಿ ಒಂದು ಪ್ಲೇಟ್ ಎಳಿಯೋಕ್ಕೋದ್ರೆ ಬೈ ಮಿಸ್ಸಾಗಿ ಎಲ್ಲ ಪ್ಲೇಟ್ಗಳನ್ನು ಬಿದ್ದೋಗೋ ಚಾನ್ಸಸ್ ಕೂಡ ಇರುತ್ತೆ. ಆದರೆ ನಾವು ಈ ರೀತಿ ಬಬುಲ್ ರ್ಯಾಪ್ ಹಾಕಿರೋದ್ರಿಂದ ಗೆರೆಗಳು ಕೂಡ ಬೀಳೋದಿಲ್ಲ. ಮತ್ತು ಒಂದು ಎಳೆದ್ರೆ ನೀಟಾಗಿ ನಮಗೆ ಒಂದೇ ಪ್ಲೇಟೇ ಬರುತ್ತೆ. ನೋಡಿ ಇಲ್ಲಿ ಈ ರೀತಿ ನಾನು ಆ ಸೈಜ್ ಎಷ್ಟಾಯಿತೋ ಅಷ್ಟನ್ನು ಕಟ್ ಮಾಡ್ಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ. ನೀವು ಸೇಮ್ ಮೆಥಡಲ್ಲಿ ಬೌಲು ಇಲ್ಲಾಂದರೆ ಈಗ ನಾವು ಪ್ಯಾನುಗಳು ಬಳಸ್ತಿರ್ತೀವಲ್ಲ, ಪ್ಯಾನು ಅಷ್ಟೇ ಒಂದ್ರ ಮೇಲೆ ಒಂದು ಹಾಕಿಟ್ರೆ ಏನಾಗುತ್ತೆ ಅಂದರೆ ಅದು ಕೂಡ ಗೆರೆಗಳು ಬಿದ್ದು ನಾನ್ ಸ್ಟಿಕ್ ಕೋಟಿಂಗ್ ಎಲ್ಲ ಹೋಗ್ತಾ ಇರುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೋಬಹುದು.
ಲಾಸ್ಟ್ ಟಿಪ್ ಏನಂದರೆ, ಯಾವುದಾದ್ರೂ ಒಂದು ಸ್ಯಾನಿಟರಿ ಪ್ಯಾಡನ್ನು ತಗೊಳ್ಳಿ, ಯಾವ ಕಂಪ್ನಿ ಆದರೂ ಕೂಡ ಓಕೆ. ಒಂದು ಸ್ಯಾನಿಟರಿ ಪ್ಯಾಡನ್ನು ತಗೊಂಡು ಈಗ ಒಂದು ಕತ್ರಿ ತಗೊಂಡು ಈ ಸ್ಯಾನಿಟರಿ ಪ್ಯಾಡನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು 6-7 ಆಗುವಷ್ಟು ಪೀಸ್ಗಳನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನೇನಕ್ಕೆ ಅಂತ ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಕಟ್ ಮಾಡಿಕೊಂಡು ಈಗ ನೀವು ಮನೆಯಲ್ಲಿ ನೀವು ಬಳಸುವಂಥ ಯಾವುದೇ ಪರ್ಫ್ಯೂಮ್ ಆಗ್ಬೋದು, ಯಾವುದೇ ಫ್ಲೇವರು, ಯಾವುದೇ ಕಂಪ್ನಿ ಆಗ್ಬೋದು, ಪರ್ಫ್ಯೂಮನ್ನು ತಗೊಂಡು ಕಟ್ ಮಾಡಿರುವ ಎಲ್ಲ ಪೀಸುಗಳ ಮೇಲೆ ಸಪ್ರೇಟ್ ಸಪ್ರೇಟಾಗಿ ಅಂದರೆ ಎಲ್ಲ ಪರ್ಫ್ಯೂಮನ್ನು ಸ್ಪ್ರೇ ಮಾಡ್ಕೊಳ್ಳಿ. ನೋಡಿ, ಒಂದೊಂದು ಪೀಸ್ಗೂ ಕೂಡ ಈ ರೀತಿ ಚೆನ್ನಾಗಿ ಪರ್ಫ್ಯೂಮ್ ಅನ್ನೋದು ಸ್ಪ್ರೇ ಮಾಡ್ಕೊಳ್ಳಿ. ಈಗ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಈ ರೀತಿ ಸ್ಪ್ರೇ ಮಾಡ್ಕೊಂಡಾದಮೇಲೆ ಇದನ್ನು ಏನಕ್ಕೆ ಬಳಸೋದು ಅಂದರೆ, ನಾರ್ಮಲ್ಲಾಗಿ ನಮಗೆ ವಿಂಟರ್ ಸೀಸನ್ನಲ್ಲಿ ಎಲ್ಲನೂ ಕೂಡ ನಮ್ಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಕಬೋರ್ಡ್ ಅನ್ನೋದು ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಎಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ರೂ ಕೂಡ ಕಬೋರ್ಡ್ ಬ್ಯಾಡ್ ಸ್ಮೆಲ್ ಬರುತ್ತೆ. ಮತ್ತು ನೋಡಿ, ನಾನು ಇಲ್ಲಿ ಸೀರೆಗಳಿಟ್ಟಿದ್ದೀನಲ್ಲ, ಕೆಲವೊಂದಕ್ಕೆ ಡೈರೆಕ್ಟಾಗಿ ನಾವು ಪರ್ಫ್ಯೂಮ್ ಹಾಕೋದಕ್ಕೆ ಆಗೋದಿಲ್ಲ, ಸೀರೆಗಳು ಹಾಳಾಗುತ್ತೆ. ಮತ್ತು ನ್ಯಾಪ್ತಲಿನ್ ಬಾಲ್ಸ್ ಏನೇ ಇಟ್ಟರೂ ಕೂಡ ನಾವು ಒಂದು ಪೇಪರಲ್ಲಿ ರ್ಯಾಪ್ ಮಾಡಿ ಮಧ್ಯದಲ್ಲಿ ಇಡಬೇಕಾಗುತ್ತೆ. ಅದರ ಬದಲಿಗೆ ಈ ರೀತಿ ನೋಡಿ, ಎಲ್ಲಿ ಸೀರೆಗಳು ಇಟ್ಟಿರ್ತೀರೋ ಅಲ್ಲಿ ಪಕ್ಕದಲ್ಲಿ ಈ ರೀತಿ ಕಬೋರ್ಡ್ ಇರುತ್ತಲ್ಲ, ಗೋಡೆಗೆ ಈ ರೀತಿ ಅಂಟಾಕಬಹುದು. ನಮಗೆ ಸ್ಯಾನಿಟರಿ ಪ್ಯಾಡ್ ಗೊತ್ತಲ್ಲ, ಇನ್ನೊಂದು ಕಡೆ ಗಮ್ ಇರುತ್ತೆ, ಜಸ್ಟ್ ಗಮ್ ತೆಗೆದು ನಾವು ಆ ಗೋಡೆಗೆ ಅಂಟಾಕ್ಬೋದು. ನಾನಿಲ್ಲಿ ಎರಡು ಕಡೆಗೂ ಕೂಡ ಅಂಟಾಕ್ತಾಯಿದ್ದೀನಿ, ಮೇಲೆ ಮತ್ತು ಸೈಡಲ್ಲಿ. ಈ ರೀತಿ ಮಾಡೋದ್ರಿಂದ ನಮಗೆ ಕಬೋರ್ಡ್ ಓಪನ್ ಮಾಡಿದ ತಕ್ಷಣ ನಮಗೆ ಒಳ್ಳೆ ಪರ್ಫ್ಯೂಮ್ ಸ್ಮೆಲ್ ಅನ್ನೋದು ಬರುತ್ತೆ. ತುಂಬ ದಿನಗಳವರೆಗೂ ಕೆಲವೊಂದು ಸೀರೆಗಳನ್ನು ಉಟ್ಕೊಳ್ಳದೇ ಇದ್ದರೆ ಆ ಕಬೋರ್ಡಲ್ಲಿ ಹಾಗೆ ಇಟ್ಟರೂ ಕೂಡ ನಾರ್ಮಲಾಗಿ ಸೀರೆಗಳಾಗಲಿ ಯಾವುದೇ ಬಟ್ಟೆ ಆಗಲಿ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಅದಕ್ಕೆ ಈ ರೀತಿ ಪರ್ಫ್ಯೂಮನ್ನು ಹಾಕಿ ಈ ರೀತಿ ಇಟ್ಕೋಬೋದು. ಇದರಿಂದ ಚೆನ್ನಾಗಿ ಒಳ್ಳೆ ಸ್ಮೆಲ್ ಅನ್ನೋದು ಕಬೋರ್ಡ್ ಓಪನ್ ಮಾಡಿದ ತಕ್ಷಣವೇ ಬರುತ್ತೆ. ಅದೇ ರೀತಿ ನೀವು ಬಾತ್ರೂಮಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾಯಿದ್ರು ಕೂಡ ಈ ರೀತಿ ಟ್ರೈ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಯಾರಿಗೂ ಕಾಣಿಸ್ದೇ ಇರೋ ಹಾಗೆ ಈ ರೀತಿ ಒಂದು ಮೂಲೆಗೆ ಈ ರೀತಿ ಅಂಟಾಕಿದ್ದೀನಿ. ಅದೇ ರೀತಿ ನಾವು ಕಬೋರ್ಡ್ಗಳನ್ನು ಯಾವಾಗಲೂ ಕೂಡ ಕ್ಲೋಸ್ ಮಾಡಿಡೋದ್ರಿಂದ ಕೂಡ ವುಡ್ಡು ಸ್ಮೆಲ್ಲೇ ಒಂಥರ ಬರ್ತಾ ಇರುತ್ತೆ ಓಪನ್ ಮಾಡಿದ ತಕ್ಷಣ. ಆ ಕಬೋರ್ಡಲ್ಲೂ ಕೂಡ ನೀವು ಈ ರೀತಿ ಮಾಡ್ಕೋಬೋದು. ಈ ಸ್ಪ್ರೇನ ಯಾವಾಗ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡ್ರೆ ನಿಮಗೆ ಒಂದು 25 ದಿನ, ಒಂದು ತಿಂಗಳವರೆಗೂ ಕೂಡ ಇದು ಬರುತ್ತೆ. ನೆಕ್ಸ್ಟ್ ಟೈಮ್ ನೀವು ಬೇಕು ಅಂದರೆ ಮತ್ತೆ ಇದನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.